ಆತ್ಮೀಯ ಸಹಕಾರಿ ಬಂಧುಗಳೇ, ಉಡುಪಿಯಲ್ಲಿರುವಂತಹ ಸುರಕ್ಷಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನಲ್ಲಿ ನಾವಿದ್ದೀವಿ. ಬನ್ನಿ, ಈ ಒಂದು ಸುರಕ್ಷಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಅಭಿವೃದ್ಧಿ ಬೆಳವಣಿಗೆ ಹೇಗಿದೆ ನೋಡ್ಕೊಂಡು ಬರೋಣ.
ನಾನು ಈ ಭಾಸ್ಕರ್ ಕಾಮತ್, ಈ ಸೌಹಾರ್ದ ಸಹಕಾರಿಯ ಮುಖ್ಯ ಪ್ರವರ್ತಕನಾಗಿದ್ದು ಹಾಗೂ ಸ್ಥಾಪಕ ಸದಸ್ಯನಾಗಿರ್ತೇನೆ ಮತ್ತು ಈ ಸಹಕಾರಿಯ ಅಧ್ಯಕ್ಷನಾಗಿ 5 ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತೇನೆ. ನಾನು ಸುಮಾರು 45 ವರ್ಷಗಳ ಕಾಲ ವಿವಿಧ ಸಹಕಾರಿ ಕ್ಷೇತ್ರದಲ್ಲಿ ದುಡಿದ ಅನುಭವವಿರುತ್ತದೆ ನನಗೆ. ಹಾಗೆ ನಾನು ಈ ಸಹಕಾರಿ ರಂಗದಲ್ಲಿನ ಕೆಲವೊಂದು ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ನನಗೆ ಸಮಾಧಾನ ಇರಲಿಲ್ಲ. ಈ ಸರ್ಕಾರದ ಅತಿಯಾದ ಹಸ್ತಕ್ಷೇಪದಿಂದ ಸಹಕಾರ ರಂಗದಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಸ್ವಲ್ಪ ಕಷ್ಟ ಸಾಧ್ಯವಾಗುತ್ತಿತ್ತು. ಈ ಸಂದರ್ಭದಲ್ಲಿ ಯಾವುದೇ ಹಸ್ತಕ್ಷೇಪವಿಲ್ಲದೆ ಸ್ವತಂತ್ರವಾಗಿ ಒಂದು ಸ್ವಾಯತ್ತತೆಯಿಂದ ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದ್ದೆ. ಅದಕ್ಕೆ ಸರಿಯಾಗಿ ಒಂದು 10 ಜನ ಸಮಾನ ಮನಸ್ಕರ ಸಭೆಯನ್ನು ಕರೆದು ಅವರೊಡನೆ ಚರ್ಚಿಸಿ ಒಂದು ಹೊಸ ಸೌಹಾರ್ದ ಕಾಯ್ದೆಯಲ್ಲಿ ಒಂದು ಹೊಸ ಸಹಕಾರಿ ಸಂಸ್ಥೆಯನ್ನು ಪ್ರಾರಂಭಿಸಬೇಕಂತೇಳಿ ನಿರ್ಧರಿಸಿ ನಾವು ಕೆಲಸ ಪ್ರಾರಂಭಿಸಿದೆವು. ಇದನ್ನು 2006ರಲ್ಲಿ ನೋಂದಣಿ ಮಾಡಿ 2007 ಜುಲೈ ತಿಂಗಳಿಂದ ಇದರ ಕಾರ್ಯ ಪ್ರಾರಂಭಿಸಲಾಯಿತು. ಹಾಗೆ ಕಾರ್ಯ ಪ್ರಾರಂಭ ಮಾಡಿದರೆ ಸ್ವಲ್ಪ ಪ್ರಾರಂಭದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ 2010ರವರೆಗೆ ಸಾಧಾರಣ ಈ ಕೆಲಸ ನಡೆಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೆವು. 2010ರಿಂದ ನಾವು ಈ ಸಹಕಾರಿ ಸಂಸ್ಥೆಯನ್ನು ನಮ್ಮ ಕಟ್ಟಡವನ್ನು ಬದಲಾಯಿಸಿ ಈಗಿರುವ ಹೊಸ ಕಟ್ಟಡಕ್ಕೆ ಸ್ಥಳಾಂತರಿಸಲಾಯಿತು. ಹಾಗೆ ಈ ಶಾಖೆಯ ಉದ್ಘಾಟನೆಯನ್ನು ಆಗಿನ ಮಾನ್ಯ ಶಾಸಕರಾದ ಶ್ರೀ ರಘುಪತಿ ಭಟ್ ಅವರು ಉದ್ಘಾಟನೆ ನೆರವೇರಿಸುತ್ತಾರೆ. ಅಧ್ಯಕ್ಷತೆಯನ್ನು ಆಗಿನ ಸಂಯುಕ್ತ ಸಹಕಾರಿಯ ಅಧ್ಯಕ್ಷರಾದ ಶ್ರೀ ಎಸ್.ಆರ್. ಸತೀಶ್ ಚಂದ್ರ ಅವರು ವಹಿಸಿಕೊಂಡಿದ್ದರು. ಹಾಗೆ ಸಂಯುಕ್ತ ಸಹಕಾರಿಯ ಸಹಯೋಗದೊಂದಿಗೆ ನಾವು ಈ ಸ್ಟ್ಯಾಂಪಿಂಗ್ ವ್ಯವಹಾರವನ್ನು ಪ್ರಾರಂಭಿಸಿದ್ದೇವೆ. ಈ ಸ್ಟ್ಯಾಂಪಿಂಗ್ ವ್ಯವಹಾರವನ್ನು ನಮ್ಮ ಈಗಿನ ಸಂಸದರಾದ ಶ್ರೀಮಾನ್ ಕೋಟಾ ಶ್ರೀನಿವಾಸ ಪೂಜಾರಿಯವರು ಉದ್ಘಾಟಿಸಿದ್ದಾರೆ. ಇದು ಉತ್ತಮ ರೀತಿಯಲ್ಲಿ ನಮ್ಮ ಸಂಸ್ಥೆ ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯವಾಯಿತು. ನಮ್ಮ ಸಂಸ್ಥೆ ಉತ್ತಮವಾಗಿ ಪ್ರಗತಿಯನ್ನು ಹೊಂದಿದ್ದು ಈಗ ಸುಮಾರು 35 ಕೋಟಿಗೂ ಅಧಿಕ ಠೇವಣಿಯನ್ನು ನಾವು ಸಂಗ್ರಹಿಸಿದ್ದು, ಸುಮಾರು 30 ಕೋಟಿಯಷ್ಟು ಹೊರಬಾಕಿ ಸಾಲವನ್ನು ಹೊಂದಿರುತ್ತೇವೆ. ಇದರೊಂದಿಗೆ ಸುಮಾರು 3,000ರಷ್ಟು ಸದಸ್ಯರನ್ನು ಹೊಂದಿದ್ದು, ಅವರಿಂದ 75 ಲಕ್ಷಕ್ಕೂ ಅಧಿಕ ಪಾಲು ಬಂಡವಾಳವನ್ನು ನಾವು ಸಂಗ್ರಹಿಸುತ್ತೇವೆ. ಒಂದು ಉತ್ತಮ ರೀತಿಯಲ್ಲಿ ಈಗ ಕಾರ್ಯನಿರ್ವಹಿಸುತ್ತೇವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸೇವಾ ಮನೋಭಾವನೆ ಇರುವಂಥ ಆಡಳಿತ ಮಂಡಳಿ ಮತ್ತು ನಗುಮೊಗದ ಸೇವೆ ಇಟ್ಟು ಸಹಕರಿಸಿರುವಂಥ ನಮ್ಮ ನೌಕರ ವರ್ಗ. ಈ ಕಾರಣದಿಂದಾಗಿ ನಮ್ಮ ಪ್ರಗತಿಯನ್ನು ನಾವು ಹೊಂದಲಿಕ್ಕೆ ಸಾಧ್ಯ ಆಯಿತು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಎಂಬುದ ಒಂದು ಆಶಾಭಾವನೆಯಿಂದ ನಾವೀಗ ಕಾರ್ಯ ಪ್ರವೃತ್ತರಾಗಿದ್ದೇವೆ. ಹಾಗೆ ನಾನು ಸುಮಾರು ಉಡುಪಿ ಜಿಲ್ಲೆಯ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಮತ್ತು ಪ್ರಾಥಮಿಕ ಸಹಕಾರಿ ಸಂಘದಲ್ಲಿ ನಿರ್ದೇಶಕನಾಗಿದ್ದು, ಈಗ ಪ್ರಸ್ತುತ ನಾನು ಬಸವೇಶ್ವರ ಸುದ್ದಿ ಮಾಧ್ಯಮ ಅಂದರೆ ಸಹಕಾರಿ ಟಿವಿಯ ಇದರ ನಿರ್ದೇಶಕನಾಗಿದ್ದೇನೆ. ಇದರೊಂದಿಗೆ ಸ್ಕ್ಯಾಟ್ಸ್ ಮಂಗಳೂರು ಇದರ ನಿರ್ದೇಶಕನಾಗಿಯೂ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಇದರೊಂದಿಗೆ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ಮಾಜಿ ನಿರ್ದೇಶಕನಾಗಿದ್ದು, ಜನತಾ ಬಜಾರ್ ಮಂಗಳೂರು ಇದರ ಮಾಜಿ ನಿರ್ದೇಶಕನಾಗಿದ್ದೇನೆ. ಹಾಗೂ ಇನ್ನೂ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತೇನೆ. ನಮ್ಮ ಇಂದಿನ ಈ ಅಭಿವೃದ್ಧಿಗೆ ಸಹಕಾರ ಮಾಡಿದಂಥ ನಮ್ಮ ಸಂಯುಕ್ತ ಸಹಕಾರಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ಮತ್ತು ಅಧಿಕಾರ ವರ್ಗದವರಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಅವರ ಸಹಕಾರದಿಂದ ನಾವು ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಉತ್ತಮ ಸೌಹಾರ್ದ ಸಹಕಾರಿಯಾಗಲೆಂದು ನಾನು ಹಾರೈಸ್ತೇನೆ.
ನಾನು ನವೀನ್ ನಿಶ್ಚಲ್, ಸುರಕ್ಷಾ ಸೌಹಾರ್ದ ಸಹಕಾರಿಯ ಅಧ್ಯಕ್ಷನಾಗಿ ಕಳೆದ 5 ವರ್ಷದಿಂದ ಇದ್ದೇನೆ. ಸಹಕಾರಿಯ ಪರವಾಗಿ ನಮ್ಮ ಭಾಸ್ಕರ್ ಕಾಮತ್ ಹಾಗೂ CEO Debra ಡಿಸೋಜರವರು ವಿವರವನ್ನು ನೀಡಿದ್ದಾರೆ. ಸಹಕಾರಿ ಟಿವಿಗೆ ಧನ್ಯವಾದ ಸಮರ್ಪಿಸಿ ಎಲ್ಲರಿಗೂ ಶುಭ ಹಾರೈಸುತ್ತೇನೆ.
ಡೇಬ್ರಾ ಡಿಸೋಜ, ಕಳೆದ ಸುಮಾರು 17 ವರ್ಷದಿಂದ ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತೇನೆ. ಸುರಕ್ಷಾ ಸೌಹಾರ್ದ ಸಹಕಾರಿ ನಿಯಮಿತ ಉಡುಪಿ ಇದು 24/5/2006ರಂದು ನೋಂದಣಿಗೊಂಡು ಜುಲೈ 2007ರಿಂದ ಕಾರ್ಯಾರಂಭಗೊಂಡಿದೆ.
ಪ್ರಾರಂಭದಲ್ಲಿ ಹೆಚ್ಚು ಪ್ರಗತಿ ಕಾಣದ ಸಹಕಾರಿಯು 2010ರಲ್ಲಿ ಸಂಯುಕ್ತ ಸಹಕಾರಿಯ ಸಹಯೋಗದೊಂದಿಗೆ ದೊರಕಿದ ಇ ಸ್ಟ್ಯಾಂಪಿಂಗ್ ವ್ಯವಹಾರದಿಂದ ದಿನದಿಂದ ದಿನಕ್ಕೆ ಅಭಿವೃದ್ಧಿಯತ್ತ ಸಾಗತೊಡಗಿತು. ಶ್ರೀ ವಿ ಭಾಸ್ಕರ್ ಕಾಮತ್ ಇವರ ಮುಂದಾಳತ್ವದಿಂದ ಪ್ರಾರಂಭಗೊಂಡ ಈ ಸಂಸ್ಥೆ ಇಂದು 7 ಶಾಖೆಗಳನ್ನು ಹೊಂದಿದೆ. 75 ಲಕ್ಷ ಸ್ವಂತ ಬಂಡವಾಳ, 35 ಕೋಟಿ ಠೇವಣಿಯನ್ನು ಹೊಂದಿದ್ದು 30 ಕೋಟಿ ಹೊರಬಾಕಿ ಸಾಲವಿರುತ್ತದೆ. ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲ್ ರಸ್ತೆಯ ಪೃಥ್ವಿಧಾಮದಲ್ಲಿ ಮುಖ್ಯ ಶಾಖೆಯನ್ನು ಹೊಂದಿದ್ದು ಬ್ರಹ್ಮಾವರ, ಕಾಪು, ಹೆಬ್ರಿ, ಅಂಬಾಗಿಲು, ಸಾಸ್ತಾನ ಹಾಗೂ ಬ್ರಹ್ಮಾವರದಲ್ಲಿ ಶಾಖೆಗಳನ್ನು ಹೊಂದಿರುತ್ತದೆ. ಎಲ್ಲ ಶಾಖೆಗಳು ಲಾಭದಲ್ಲಿ ನಡೆಯುತ್ತಿವೆ. 10 ಜನ ಆಡಳಿತ ಮಂಡಳಿಯ ನಿರ್ದೇಶಕರನ್ನೊಳಗೊಂಡ ತಂಡವು ಸೂಕ್ತ ನಿರ್ಧಾರಗಳೊಂದಿಗೆ ಸಹಕಾರಿಯನ್ನು ಮುನ್ನಡೆಸುತ್ತಿದ್ದಾರೆ. 25 ಜನ ಸಿಬ್ಬಂದಿಯನ್ನು ನಾವು ಹೊಂದಿರುತ್ತೇವೆ. ಎಲ್ಲರೂ ಕಷ್ಟಪಟ್ಟು ಅಥವಾ ಮತ್ತು ಹೊಸ ಹುಮ್ಮಸ್ಸಿನೊಂದಿಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರತಿ ವರ್ಷ ನಿರ್ದಿಷ್ಟ ಗುರಿಯನ್ನು ನಿಗದಿಪಡಿಸಿ ಗುರಿಯನ್ನು ತಲುಪಲು ನಿರಂತರ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಹಾಗೂ ಸಹಕಾರಿಯನ್ನು ಉಡುಪಿಯಲ್ಲಿ ನಂಬರ್ 1 ಮಾಡಬೇಕು ಅಂತ ಹೇಳಿಕೊಂಡು ಪ್ರಯತ್ನ ಪಡ್ತಾ ಇದ್ದಾರೆ. 20 ಜನ ದೈನಿಕ ಠೇವಣಾತಿ ಸಂಗ್ರಾಹಕರು ದಿನನಿತ್ಯವೂ ಪಿಗ್ಮಿಯನ್ನು ಸಂಗ್ರಹಿಸಿ ಸದಸ್ಯರಲ್ಲಿ ಉಳಿತಾಯ ಮನೋಭಾವನೆಯನ್ನು ಹೆಚ್ಚಿಸುತ್ತಿದ್ದಾರೆ. ನಮ್ಮ ಸಹಕಾರಿಯು ಉಡುಪಿಯಲ್ಲಿ ಪ್ರಥಮ ಬಾರಿಗೆ ಇ ಸ್ಟ್ಯಾಂಪಿಂಗ್ ಅನ್ನು ವಿತರಿಸಿ ಇವತ್ತು ಎಲ್ಲ ಶಾಖೆಗಳಲ್ಲಿಯೂ ಇ ಸ್ಟ್ಯಾಂಪಿಂಗ್ ಸೇವೆ, ವೆಸ್ಟರ್ನ್ ಯೂನಿಯನ್, RTC ಹಾಗೂ ಇನ್ನಿತರ ಸೇವೆಗಳನ್ನು ನಾವು ನೀಡ್ತಾ ಇದ್ದೇವೆ. ಸಿಬ್ಬಂದಿಗಳ ನಗುಮುಖದ ಸೇವೆಯು ಸಹಕಾರಿಯ ಪ್ರಗತಿಗೆ ಕಾರಣವಾಗಿದೆ ಎಂದು ಹೇಳಲು ನಾನು ಬಯಸ್ತೇನೆ. ಸುಸ್ತಿ ಸಾಲ ವಸೂಲಾತಿಗಾಗಿ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ನಿರಂತರವಾಗಿ ಕ್ರಮ ಅನುಸರಿಸಿ ಫೋನ್ ಮೂಲಕ ಕರೆ ಮಾಡಿ ಸಾಲ ವಸೂಲಾತಿಯನ್ನು ಮಾಡುತ್ತಿದ್ದೇವೆ. ಇನ್ನು ಕೆಲವು ಸಾಲಗಾರರ ಮನೆಗೆ ಭೇಟಿ ನೀಡಿ ಸಾಲವನ್ನು ವಸೂಲಾತಿ ಮಾಡುತ್ತಿದ್ದೇವೆ. ಇನ್ನು ಬಗ್ಗದ ಸಾಲಗಾರರಿಗೆ ಮನೆ ಭೇಟಿ ಮಾಡಿ ಸಾಲವನ್ನು ವಸೂಲಾತಿ ಮಾಡ್ತಾ ಇದ್ದೇವೆ. ನಮ್ಮ ಸಹಕಾರಿಯಲ್ಲಿ ಚಿನ್ನಾಭರಣ ಸಾಲಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಾಗೆ mortgage loan, vehicle loan, personal loan ಅನ್ನು ನಾವು ಕೊಡ್ತಿದ್ದೇವೆ. ಆದರೆ ನಮ್ಮ ಸಹಕಾರಿಯಲ್ಲಿ ದೊಡ್ಡ ಸಾಲಗಳಿಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಡುವುದಿಲ್ಲ. ಈ ಸಣ್ಣ ಮಟ್ಟದ 25,000, 50,000 ಇಂಥ ಸಾಲಗಳನ್ನು ಸದಸ್ಯರಿಗೆ ನೀಡಿ ಪಿಗ್ಮಿಯ ಮುಖಾಂತರ ದಿನನಿತ್ಯ ಅವರ ಹತ್ರ ವಸೂಲು ಮಾಡಿಕೊಂಡು ಸಾಲವನ್ನು ವಸೂಲಾತಿ ಮಾಡ್ತಾ ಇದ್ದೇವೆ. ಇನ್ನು ಈಗ ನಮಗೆ 50 ಕೋಟಿ ಡೆಪಾಸಿಟ್ ಕಲೆಕ್ಟ್ ಮಾಡಬೇಕಂತೇಳಿ ಒಂದು ಏಮ್ ಇದೆ. ಅದನ್ನು ಆದಷ್ಟು ಬೇಗ ನಾವು ಗುರಿ ತಲುಪಬೇಕಂತೇಳಿ ಎಲ್ಲ ನಮ್ಮ ಸಿಬ್ಬಂದಿಗಳಿಗೆ ಹಾಗೂ ನಿರ್ದೇಶಕರಿಗೆ ಒಂದು ನಿರ್ದಿಷ್ಟ ಗುರಿ, ಇಷ್ಟು ಟಾರ್ಗೆಟ್ ಕೊಟ್ಟು ಇಷ್ಟನ್ನು ಕಲೆಕ್ಟ್ ಮಾಡಬೇಕು ಅಂತ ಹೇಳಿಕೊಂಡು ಎವ್ರಿ ಇಯರ್ ಅವರಿಗೆ ಟಾರ್ಗೆಟ್ ಕೊಡ್ತಾ ಇದ್ದೇವೆ. ಎವ್ರಿ ಮಂತ್ ಮ್ಯಾನೇಜರ್ಸ್ ಮೀಟಿಂಗ್ ಮಾಡಿಕೊಂಡು ಎಲ್ಲಿ ತನಕ ಬಂದಿದೆ ಪ್ರಗತಿ ಪರಿಶೀಲನೆ ಮಾಡ್ತಾ ಇದ್ದೇವೆ. ಈವನ್ ಆಡಳಿತ ಮಂಡಳಿಯಲ್ಲಿ ಸಹ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಪ್ರಗತಿ ಪರಿಶೀಲನೆಯನ್ನು ಮಾಡ್ತಾ ಇದ್ದೇವೆ. ಈ ಇಷ್ಟು ಆಡಳಿತ ಮಂಡಳಿ ಸದಸ್ಯರು ಹಾಗೂ ನಮ್ಮ ಸ್ಟಾಫ್ ಇಷ್ಟು ಪ್ರಯತ್ನ ಪಟ್ಟಿದ್ರಿಂದ ನಾವೀಗ ನಿರಂತರ 3 ವರ್ಷದಿಂದ ಒಳ್ಳೆಯ ಪ್ರಾಫಿಟನ್ನು ತಗೊಳ್ತಾ ಇದ್ದೇವೆ. ಇನ್ನು ನಾನು ಈ ಸಂದರ್ಭದಲ್ಲಿ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂತ ಹೇಳಿದ್ರೆ, ನಿರಂತರ ಪರಿಶ್ರಮ ಮತ್ತೆ ಒಂದು ನಿರ್ದಿಷ್ಟ ಗುರಿಯನ್ನು ನಾವು ತಲುಪಬೇಕಾದ್ರೆ ನಾವೊಂದು ಪ್ಲ್ಯಾನ್ ಮಾಡಿ ಆ ಗುರಿಯ ಹಿಂದೆ ಹೋಗಿ ನಿರಂತರ ಪ್ರಯತ್ನ ಪಟ್ಟಾಗ ಯಾವುದೇ ಗುರಿಯನ್ನು ನಾವು ಸಾಧಿಸಲಿಕ್ಕೆ ಖಂಡಿತ ಸಾಧ್ಯ ಉಂಟಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಪ್ರತಿ ವರ್ಷದ ಜನರಲ್ ಬಾಡಿಯಲ್ಲಿ ನಾವು ನಮ್ಮ ಸದಸ್ಯರ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಇಷ್ಟರ ತನಕ ನಾವು ಒಂದು ಸಾಧಾರಣ 30-40 ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೇವೆ. ಹಾಗೂ ಕೊರೋನಾ ಸಂದರ್ಭದಲ್ಲಿ 625ಕ್ಕೆ 625 SSLCಯಲ್ಲಿ ಅಂಕ ಗಳಿಸಿದ ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನ ಮಾಡಿದ್ದೇವೆ ಹಾಗೂ ಅವರಿಗೆ ಆರ್ಥಿಕವಾಗಿ ಸ್ವಲ್ಪ ಸಹಾಯವನ್ನು ನಾವು ಮಾಡಿದ್ದೇವೆ. ಸಮಾಜ ಸೇವೆಗೈದ ಹಲವಾರು ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಸಹಕಾರಿಯಿಂದ ನಾವು ಜನರಲ್ ಬಾಡಿಗೆ ಸನ್ಮಾನವನ್ನು ನಾವು ಮಾಡಿದ್ದೇವೆ. ಇನ್ನು ಮುಂದೆ ಏನಾದರೂ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಅಥವಾ ಇನ್ನು ಯಾವುದಾದ್ರೂ ಕ್ಷೇತ್ರದಲ್ಲಿ ಸಾಧನೆಗೈದ ವಿಶೇಷ ವ್ಯಕ್ತಿಗಳಿಗೆ ನಾವು ಸನ್ಮಾನವನ್ನು ಮಾಡಬೇಕಂತೇಳಿ ಇದ್ದೇವೆ. ಹಾಗೂ ಅನೇಕ ಸಾಮಾಜಿಕ ಕ್ಷೇತ್ರಗಳಲ್ಲಿ ಅಥವಾ ವಿದ್ಯಾಕ್ಷೇತ್ರಗಳಿಗೆ ನಾವು ಏನಾದರೂ ನಮ್ಮ ಸಂಸ್ಥೆಯಿಂದ ಸಹಾಯ ಮಾಡಲು ನಾವು ಇನ್ನೂ ಎಂತ ಕ್ರಮ ಕೈಗೊಳ್ತಾ ಇದ್ದೇವೆ ನಾವು ಅದಕ್ಕೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ, ಪ್ರತಿಯೊಂದು ಊರಿನಲ್ಲೂ ಸಹ ಒಂದು ಕೋಆಪರೇಟಿವ್ ಸೊಸೈಟಿ ಕಂಪಲ್ಸರಿ ಇದ್ದೇ ಇರುತ್ತೆ. ಅಂತಹ ವಿಶೇಷವಾದಂತಹ ಒಂದು ಕೋಆಪರೇಟಿವ್ ಸೊಸೈಟಿಗಳಲ್ಲಿ ನಮ್ಮ ಸುರಕ್ಷಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯು ಸಹ ಒಂದು. ಈ ಒಂದು ಸೊಸೈಟಿಯ ಬೆಳವಣಿಗೆಯನ್ನು ನೀವು ಸಹ ಕಂಡ್ರಲ್ಲ, ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.